ॐ ಶ್ರೀ ರಾಘವೇಂದ್ರಾಯ ನಮಃ.
S R S ಭಕ್ತಿ ವಾಹಿನಿಗೆ ಸ್ವಾಗತ. ನಾನ್ ಸಮೀನಾ. ಹಿಂದೂ ಧರ್ಮದ ದೇವರುಗಳಲ್ಲಿ ದೇವಿಗೆ ಹೆಚ್ಚಿನ ಪ್ರಾಶಸ್ತ್ಯವಿದೆ. ದೇವಿಯು ವಿಭಿನ್ನ ಅವತಾರಗಳ ಮೂಲಕ ಶಿಷ್ಟರನ್ನ ರಕ್ಷಿಸುತ್ತಾಳೆ, ದುಷ್ಟರನ್ನ ಶಿಕ್ಷಿಸುತ್ತಾಳೆ ಎಂಬ ನಂಬಿಕೆ ಇದೆ. ದುರ್ಗಾದೇವಿ, ಚಾಮುಂಡೇಶ್ವರಿ, ಶಾರದಾಂಬ, ಮೂಕಾಂಬಿಕಾ, ಅನ್ನಪೂರ್ಣೇಶ್ವರಿ ಹೀಗೆ ಹಲವು ಹೆಸರಿನಿಂದ ದೇವಿಯ ಹಲವು ಅವತಾರಗಳನ್ನ ಕರೆಯಲಾಗುತ್ತೆ. ಹಾಗೆ ದುಷ್ಟ ಮಾಂತ್ರಿಕ ಶಕ್ತಿಯಿಂದ ಉಂಟಾಗಬಹುದಾದ ಯಾವುದೇ ದುರಾದೃಷ್ಟ ಅಥವಾ ಮಾರಣಾಂತಿಕ ಘಟನೆಯನ್ನ ಹಿಮ್ಮೆಟ್ಟಿಸಿ ಭಕ್ತರಿಗೆ ಮಿತಿ ಇಲ್ಲದ ಶಕ್ತಿ ನೀಡಿ ಆಶೀರ್ವಾದಿಸುವ ಶ್ರೀ ಮಹಾ ಪ್ರತ್ಯಂಗಿರಾ ದೇವಿಯ ಬಗ್ಗೆ ನಾವಿಂದು ತಿಳ್ಕೊಳ್ಳೋಣ. ಯಾರಾದ್ರೂ ತಾವು ಮಾಟ ಮಂತ್ರ ಶಕ್ತಿಗಳಿಗೆ ಒಳಗಾಗಿದ್ದೇವೋ ಇಲ್ಲವೋ ಅಂತ ತಿಳಿಯಬೇಕು ಅಂತಾದ್ರೆ ಸಾಮಾನ್ಯವಾಗಿ ಪ್ರತ್ಯಂಗಿರ ಹೋಮ ಮಾಡಿಸ್ತಾರೆ ಹಾಗೂ ಆಕೆಯ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಅಷ್ಟಕ್ಕೂ ಈ ಪ್ರತ್ಯಂಗಿರಾ ದೇವಿಯ ವಿಶೇಷತೆಗಳೇನು? ಪ್ರತ್ಯಂಗಿರ ಹೋಮ ಮಾಡಿಸೋದ್ರಿಂದ ಉಂಟಾಗುವ ಪ್ರಯೋಜನಗಳಾದ್ರೂ ಏನು? ಮಹಾ ಪ್ರತ್ಯಂಗಿರಾ ದೇವಿಯ ದೇವಸ್ಥಾನ ಇರುವುದಾದ್ರೂ ಎಲ್ಲಿ ಅಂತ ನಾವು ನಿಮ್ಗೆ ತಿಳಿಸಿಕೊಡ್ತೀವಿ.
अयि गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
ನಿರ್ಗುಣ ತತ್ವದಿಂದ ಬಂದ ಅಗಾಧ ಶಕ್ತಿ ದೇವಿಯೇ ಪ್ರತ್ಯಂಗಿರಾ ದೇವಿ. ನಿರ್ಗುಣ ನಿರಾಕಾರಗಳನ್ನ ಯಾವುದನ್ನು ಸೂಚಿಸುತ್ತದೋ ಅದೇ ಈ ದೇವಿಯ ಸ್ಥಾನ. ಅಂದ್ರೆ ಈ ಸ್ಥಿತಿಯಲ್ಲಿ ಯಾವುದೇ ರೀತಿಯ ಸಂಕಟಗಳಾಗಲಿ, ಅಪಾಯಗಳಾಗಲಿ, ಭಯಗಳಾಗಲಿ, ವಿಚಾರಗಳಾಗಲಿ, ಇಚ್ಛೆಗಳಾಗಲಿ ಏನೂ ಇರುವುದಿಲ್ಲ. ಅಂದ್ರೆ ಯಾವುದೂ ಇರದೇ ಇರುವ ಸ್ಥಿತಿ ಅದು. ಹಾಗಾಗಿ ಅದನ್ನ ಪ್ರತ್ಯಂಗಿರಾ ದೇವಿಗೆ ಪ್ರತಿನಿಧಿಸಲಾಗಿದೆ. ಅಂದ್ರೆ ಈ ಲೋಕಾರ್ಥವಾಗಿ ಸರಳವಾಗಿ ಹೇಳ್ಬೇಕೆಂದ್ರೆ ಈ ದೇವಿಯನ್ನ ಆರಾಧಿಸುವವರಿಗೆ ಯಾವುದೇ ರೀತಿಯ ಗಂಡಾಂತರವಾಗಲಿ, ಅಪಾಯಗಳಾಗಲಿ, ಶತ್ರುಬಾಧೆಯಾಗಲಿ, ಇಲ್ಲವೇ ಭಯವಾಗಲಿ ಇರುವುದೇ ಇಲ್ಲ ಎಂದರ್ಥ. ಅಷ್ಟು ಮಹತ್ವ ಪಡೆದಿದ್ದಾಳೆ ಪ್ರತ್ಯಂಗಿರಾ ದೇವಿ. ಹಾಗಾಗಿ ಪ್ರತ್ಯಂಗಿರಾ ದೇವಿಗೆ ಹಿಂದೂ ಧರ್ಮದಲ್ಲಿ ಅತ್ಯಂತ ವಿಶೇಷವಾದ ಸ್ಥಾನಮಾನವಿದೆ. ಇನ್ನೂ ಹೆಚ್ಚಾಗಿ ತಿಳಿಯಬೇಕೆಂದ್ರೆ ಸಾಕಷ್ಟು ಜನರು ಇಂದಿಗೂ ಮಾಟ ಮಂತ್ರ ಶಕ್ತಿಗಳಲ್ಲಿ ನಂಬಿಕೆ ಇಟ್ಟವರಾಗಿದ್ದಾರೆ.
ಯಾರಾದ್ರೂ ತಾವು ಮಾಟ ಮಂತ್ರ ಶಕ್ತಿಗಳಿಗೆ ಒಳಗಾಗಿದ್ದೇವೆಯೇ ಎಂಬ ಸಂದೇಹ ಬಂದ್ರೆ ಸಾಮಾನ್ಯವಾಗಿ ಪ್ರತ್ಯಂಗಿರ ಹೋಮ ಮಾಡಿಸ್ತಾರೆ ಹಾಗೂ ಆಕೆಯ ದೇವಾಲಯಕ್ಕೆ ಭೇಟಿ ನೀಡ್ತಾರೆ.
ಮಹಾಶಿವ, ವಿಷ್ಣು ಅಲ್ಲದೆ ಬೇರೆ ದೇವರುಗಳಿಗೆ ಇದ್ದಷ್ಟು ದೇವಸ್ಥಾನಗಳು ಶ್ರೀ ಮಹಾ ಪ್ರತ್ಯಂಗಿರ ದೇವಿಗಿಲ್ಲ. ಇನ್ನು ಪ್ರತ್ಯಂಗಿರ ದೇವಿಗೆ ಸಂಬಂಧಿಸಿದಂತೆ ಕೆಲವು ದೇವಾಲಯಗಳಿದ್ದು ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಮಾತ್ರವೇ ಅಂತಹ ದೇವಾಲಯಗಳನ್ನು ಕಾಣಬಹುದಾಗಿದೆ. ಇನ್ನು ನಿರ್ದಿಷ್ಟವಾಗಿ ಹೇಳಬೇಕು ಅಂತಾದ್ರೆ tamilnadu ಇನಲ್ಲಿ ಪ್ರತ್ಯಂಗಿರ ದೇವಿಗೆ ಮುಡಿಪಾದ ಕೆಲವು ಪ್ರಮುಖ ದೇವಾಲಯಗಳನ್ನ ಕಾಣಬಹುದು. hosur ಇನ ಮೋರನಪಲ್ಲಿ ಎಂಬಲ್ಲಿ ಪ್ರತ್ಯಂಗಿರ ದೇವಿಯ ದೇವಾಲಯವಿದೆ. ಇದರ ವಿಶೇಷತೆ ಅಂದ್ರೆ ರಾಜಗೋಪುರಕ್ಕೆ ಹೊಂದಿಕೊಂಡಂತೆ ವಿಶಾಲಕಾಯದ ಪ್ರತ್ಯಂಗಿರ ದೇವಿಯ ಪ್ರತಿಮೆ ಇರುವುದು. ಇದು ಪ್ರತ್ಯಂಗಿರ ದೇವಿಯ ಏಕೈಕ ಅಷ್ಟು ದೊಡ್ಡದಾದ ಪ್ರತಿಮೆಯಾಗಿದೆ.
ಶ್ರೀ ಮಹಾ ಪ್ರತ್ಯಂಗಿರಾ ದೇವಿಯು ಮುಖ್ಯವಾಗಿ ಸಿಂಹದ ಮುಖ ಮತ್ತು ದೈವಿಕ ಆಯುಧಗಳನ್ನು ಹಿಡಿದಿರುವ ಮಾನವನ ದೇಹವನ್ನ ಹೊಂದಿರುವ ಸಿಂಹವನ್ನೇ ವಾಹನವಾಗಿ ಮಾಡಿಕೊಂಡ ದೇವಿಯಾಗಿದ್ದಾಳೆ. ಪ್ರತ್ಯಂಗಿರಾ ದೇವಿಯನ್ನ ಸಾಮಾನ್ಯವಾಗಿ ನೋಡ ಸಿಗುವುದು ನಾಲ್ಕು ಕೈಗಳನ್ನ ಹೊಂದಿದ್ದು, ಎಡ ಎರಡು ಕೈಗಳು ತ್ರಿಶೂಲ ಮತ್ತು ಡಮರುವನ್ನ ಹಿಡಿದಿದ್ರೆ ಬಲಗೈಗಳು ಶಿರಚ್ಛೇದಿತ ರಾಕ್ಷಸನ ಕುಣಿಕೆ ಮತ್ತು ತಲೆಯನ್ನ ಹಿಡಿದಿವೆ. ದೇವಿಯ ಮುಖವು ಸಿಂಹವನ್ನ ಪ್ರತಿನಿಧಿಸುತ್ತೆ ಮತ್ತು ದುಷ್ಟರಿಗೆ ಉಗ್ರವಾಗಿ ಕಾಣುತ್ತೆ. ಪ್ರತ್ಯಂಗಿರಾ ದೇವಿಯನ್ನ ಮುಖ್ಯವಾಗಿ ಎರಡು ರೂಪಗಳಲ್ಲಿ ವಿವರಿಸಲಾಗಿದೆ. ಒಂದು ಸಿಂಹದ ಮೇಲೆ ಕುಳಿತಿರುವ ನಾಲ್ಕು ಕೈಗಳನ್ನ ಹೊಂದಿರುವ ದೇವಿಯ ಸಾಮಾನ್ಯವಾಗಿ ಕಂಡುಬರುವ ರೂಪ. ಇನ್ನೊಂದು ಸಿಂಹಗಳ ಬಹುಮುಖಗಳು ಮತ್ತು ಹಲವಾರು ಕೈಗಳನ್ನ ಹೊಂದಿರುವ ಮಹಾ ಪ್ರತ್ಯಂಗಿರಾ ದೇವಿ ಎಂಬ ದೊಡ್ಡ ರೂಪವಾಗಿದೆ. ಇನ್ನೂ ಹಲವಾರು ಸಕ್ತ ಪುಸ್ತಕಗಳು ಅಘೋರ ಪ್ರತ್ಯಂಗಿರ, ಬಗ್ಗಲ ಪ್ರತ್ಯಂಗಿರ, ಲಕ್ಷ್ಮಿ, ನಾರಾಯಣಿ ಪ್ರತ್ಯಂಗಿರ, ಪಂಚ ವಿಮಸತ್ಯಕ್ಷರಿ ಇತ್ಯಾದಿ ಇತರ ರೂಪಗಳನ್ನು ಕೂಡ ವಿವರಿಸುತ್ತವೆ.
सुरवरवर्षिणि दुर्धरदर्शिनि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि कोशरते तनुजनिरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुर।
ಪ್ರತ್ಯಂಗಿರ ದೇವಿಯು ಪರಾಶರ ಶಾಸ್ತ್ರದ ಪ್ರಕಾರ ರಾಶಿಗಳ ವಿಮಂಸ ವಿಭಾಗದಲ್ಲಿ ಪ್ರಧಾನ ದೇವತೆಗಳಲ್ಲಿ ಒಬ್ಬಳಾಗಿದ್ದಾಳೆ. ಅಷ್ಟಕ್ಕೂ ದೇವಿಗೆ ಶ್ರೀ ಮಹಾಪ್ರತ್ಯಂಗಿರ ಎಂದು ಕರೆಯೋದಾದ್ರೂ ಯಾಕೆ?
ಶಿವ ಮತ್ತು ಶಕ್ತಿಯ ಒಕ್ಕೂಟವನ್ನ ಪ್ರತಿನಿಧಿಸುವ ಈ ದೇವಿಯನ್ನ ಪ್ರತ್ಯಂಗಿರ ಎಂಬ ಹೆಸರಿನಿಂದ ಕರೆಯಲ್ಪಡುವ ಹಿಂದಿರುವ ಕಥೆಯಾದ್ರೂ ಏನು ಅನ್ನೋದನ್ನ ಬನ್ನಿ ನೋಡೋಣ.
ಪ್ರತ್ಯಂಗಿ ಮತ್ತು ಅಂಗೀರಸ ಎಂಬ ಇಬ್ಬರು ಋಷಿಗಳು ಮೂಲಶಕ್ತಿಯನ್ನ ಧ್ಯಾನಿಸಿದ್ರು. ಅವರ ಧ್ಯಾನದಲ್ಲಿ ಅವರು ಎಂದಿಗೂ ಕೇಳಿರದ ಹಾಗೂ ನೋಡಿರದ ದೇವಿಯ ಮುಖವನ್ನ ಕಂಡ್ರು. ಸಿಂಹದ ಮುಖ ಹೊಂದಿರುವ ಮತ್ತು ಹಲವಾರು ದೈವಿಕ ಆಯುಧಗಳನ್ನ ಹಿಡಿದುಕೊಂಡಿರುವ ದೇವಿಯನ್ನ ನೋಡಿ ಮಂತ್ರಗಳ ಹೇಳಿ ಧ್ಯಾನಿಸತೊಡಗಿದ್ರು. ಅವರ ಭಕ್ತಿಯಿಂದ ಸಂತೋಷವಾಗಿ ದೇವಿ ಕಾಣಿಸಿಕೊಂಡಳು ಮತ್ತು ಇಂದಿನಿಂದ ಜನ ನನ್ನನ್ನ ಪ್ರತ್ಯಂಗಿರ ದೇವಿಯೆಂದೇ ಪೂಜಿಸ್ತಾರೆ, ನನ್ನೊಂದಿಗೆ ನಿಮ್ಮ ಹೆಸರುಗಳೂ ಕೂಡ ಅಜರಾಮರವಾಗಿ ಉಳಿಯುತ್ತವೆ ಎಂದು ಆಶೀರ್ವದಿಸಿದಳು ಎಂಬ ಪ್ರತೀತಿ ಇದೆ.
कोशरते तनुजनिरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते।
ನಕಾರಾತ್ಮಕ ಶಕ್ತಿಗಳ ನಾಶ ಮಾಡಿ ಸಕಾರಾತ್ಮಕ ಭಾವ ಮೂಡಿಸಿ ಅಥರ್ವಣ ಭದ್ರಕಾಳಿ, ಪುರಾಣ ಚಂಡಿ, ಸಿಂಹಿ, ಆಗ್ನೇಯಸ್ತ್ರೀ ಮತ್ತು ನಿಕುಂಬಿಲ ಎಂಬ ಹೆಸರುಗಳಿಂದ ಕರೆಸಿಕೊಳ್ಳುವ ಶ್ರೀ ಮಹಾಪ್ರತ್ಯಂಗಿರಾ ದೇವಿಯನ್ನ ಕೆಲವು ಗ್ರಂಥಗಳಲ್ಲಿ ಆಕೆಯನ್ನ ಮಹಾಪ್ರತ್ಯಂಗಿರಾ ರೂಪದಲ್ಲಿ ತೋರಿಸಿರುವ ಹಿಂದೊಂದು ಕಥೆ ಇದೆ. ಹಾಗಾದ್ರೆ ಮಹಾಪ್ರತ್ಯಂಗಿರಾ ದೇವಿಗೆ ಸಿಂಹದ ರೂಪ ಬಂದಿದ್ದಾದ್ರೂ ಹೇಗೆ ಅನ್ನೋದನ್ನ ಬನ್ನಿ ನೋಡೋಣ.
ಮಹಾವಿಷ್ಣು ತನ್ನ ಭಕ್ತನಾದ ಪ್ರಹ್ಲಾದನನ್ನ ಪೀಡಿಸುತ್ತಿದ್ದ ಹಿರಣ್ಯಕಶಿಪು ಎಂಬ ರಾಕ್ಷಸನನ್ನ ಕೊಲ್ಲಲು ಅವನು ನರಸಿಂಹಸ್ವಾಮಿ ಅವತಾರವನ್ನೆತ್ತಿದನು. ವಿಷ್ಣುವು ನರಸಿಂಹಸ್ವಾಮಿ ಅವತಾರದಲ್ಲಿ ಅಂದ್ರೆ ಅರ್ಧ ಮನುಷ್ಯ ಅರ್ಧ ಸಿಂಹರೂಪದಲ್ಲಿ ಪ್ರಹ್ಲಾದನ ತಂದೆಯಾದ ಹಿರಣ್ಯಕಶಿಪುವನ್ನ ಸಂಹರಿಸುತ್ತಾನೆ. ಹಿರಣ್ಯಕಶಿಪುನನ್ನ ಕೊಂದ ನಂತರವೂ ಭಗವಾನ್ ನರಸಿಂಹನು ತನ್ನ ಉಗ್ರ ಸ್ವರೂಪವನ್ನ ಮುಂದುವರಿಸಿದನು ಮತ್ತು ಇದು ಪ್ರಕೃತಿಯಲ್ಲಿ ಅಸಮತೋಲನವನ್ನ ಉಂಟುಮಾಡಿತು. ಆಗ ಅನೇಕ ಮಹಾನ್ ಋಷಿಗಳು ವಿಷ್ಣುವನ್ನ ತನ್ನ ಶಾಂತಿಯುತ ರೂಪಕ್ಕೆ ಮರಳಬೇಕೆಂದು ಪ್ರಾರ್ಥಿಸಿದ್ರು. ಆದ್ರೆ ನರಸಿಂಹನನ್ನ ಶಾಂತಗೊಳಿಸಲು ಸಾಧ್ಯವಾಗುವುದಿಲ್ಲ. ಇದರಿಂದ ಕಂಗೆಟ್ಟು ಅವರು ಮಹಾಶಿವನ ಮೊರೆ ಹೋಗ್ತಾರೆ. ಆಗ ಶಿವನು ನರಸಿಂಹಸ್ವಾಮಿ ಕೋಪವನ್ನ ತಣಿಸುವಂತೆ ವೀರಭದ್ರನನ್ನ ಕಳುಹಿಸಿಕೊಡ್ತಾನೆ. ಆದ್ರೆ ವೀರಭದ್ರನು ವಿಫಲವಾಗಿ ಹಿಂತಿರುಗಿದಾಗ ಕಾಲಭೈರವನನ್ನ ಕಳುಹಿಸಿಕೊಡ್ತಾನೆ. ಆದ್ರೆ ಇವರಿಬ್ಬರಿಗೂ ನರಸಿಂಹಸ್ವಾಮಿಯನ್ನ ಶಾಂತಗೊಳಿಸಲು ಸಾಧ್ಯವಾಗೋದಿಲ್ಲ. ಆಗ ಸ್ವತಃ ಶಿವನೇ ನರಸಿಂಹನನ್ನ ಶಾಂತಗೊಳಿಸಲು ಶಕ್ತಿಯನ್ನ ಪ್ರತಿನಿಧಿಸುವ ಎರಡು ರೆಕ್ಕೆಗಳನ್ನ ಹೊಂದಿರುವ ಶರಭೇಶ್ವರ ಎಂಬ ವಿಶೇಷ ರೂಪವನ್ನ ತಾಳುತ್ತಾನೆ. ಶಿವನು ಮೂರು ಶಕ್ತಿಗಳಾದ ಪಾರ್ವತಿ, ಲಕ್ಷ್ಮಿ, ಸರಸ್ವತಿಯನ್ನ ಪ್ರಾರ್ಥಿಸಿ ಅವರ ಸಂಯೋಜಿತ ಶಕ್ತಿಗಳ ಸಹಾಯದಿಂದ ಒಂದು ರೆಕ್ಕೆ ಶೂಲಿನಿ ಮತ್ತು ಇನ್ನೊಂದು ಪ್ರತ್ಯಂಗಿರವನ್ನ ಪ್ರತಿನಿಧಿಸುವಂತಹ ಉದ್ದದ ರೆಕ್ಕೆಗಳ ಹೊಂದಿರುವ ಶರಭದ ಅವತಾರ ತಾಳಿ ನರಸಿಂಹನನ್ನ ಸಮೀಪಿಸಿದಾಗ ನರಸಿಂಹಸ್ವಾಮಿ ಇನ್ನಷ್ಟು ಉಗ್ರನಾಗ್ತಾನೆ. ಆಗ ಎಂಟು ತಲೆಗಳನ್ನ ಹೊಂದಿರುವ ಅಷ್ಟಮುಖ ಗಂಡಬೇರುಂಡ ವಿಶೇಷ ರೂಪವನ್ನ ಪಡೆದುಕೊಳ್ತಾನೆ. ಉಗ್ರ ನರಸಿಂಹನನ್ನ ನಿಯಂತ್ರಿಸಲು ಶರಭೇಶ್ವರ ಮತ್ತು ಶೂಲಿನಿಯ ಎಲ್ಲಾ ಪ್ರಯತ್ನಗಳು ವಿಫಲವಾದಾಗ ಪ್ರತ್ಯಂಗಿರಾ ದೇವಿ ಶರಭದ ರೆಕ್ಕೆಗಳಿಂದ ಹೊರಬಂದು ನರಸಿಂಹಸ್ವಾಮಿಯನ್ನ ಶಾಂತಗೊಳಿಸುತ್ತಾಳೆ. ನಂತರದಲ್ಲಿ ಶಿವ ಮತ್ತು ವಿಷ್ಣು ಇಬ್ಬರು ನಿಜ ಸ್ವರೂಪ ತಾಳಿ ಇಂದಿನಿಂದ ನೀನು ಪ್ರತ್ಯಂಗಿರಾ ದೇವಿ ಎಂದು ಪ್ರಸಿದ್ಧಿಯಾಗು ಹಾಗೂ ಉಗ್ರ ನರಸಿಂಹ ಸ್ವಾಮಿಯನ್ನ ಶಾಂತಗೊಳಿಸಿದ ಕಾರಣದಿಂದ ಸಿಂಹಮುಖದಲ್ಲಿ ಸಿಂಹವಾಹಿನಿಯಾಗಿ ಭಕ್ತರನ್ನ ದುಷ್ಟ ಶಕ್ತಿಗಳಿಂದ ಕಾಪಾಡು ಎಂದು ಹರಸಿದರೆಂದು ಪ್ರತೀತಿ ಇದೆ.
ऐ गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति एशिति।
ಪ್ರತ್ಯಂಗಿರಾ ದೇವಿಗೆ ಸುಮಾರು ಅರವತ್ನಾಲ್ಕು ಕೃತ್ಯಗಳ ವಿವಿಧ ರೂಪಗಳಿವೆ. ಪ್ರತಿಯೊಂದು ರೂಪದ ಉಪಾಸನೆಯು ಬದಲಾಗುತ್ತೆ ಮತ್ತು ಭಿನ್ನವಾಗಿರುತ್ತೆ. ಇಂಥ ಹಲವಾರು ಹೋಮಗಳಲ್ಲಿ ಪ್ರತ್ಯಂಗಿರಾ ಹೋಮ ಕೂಡ ಒಂದು. ಯಾಕೆ ಈ ಹೋಮವನ್ನ ಮಾಡಿಸ್ತಾರೆ, ಈ ಹೋಮದ ಮಹತ್ವ ಏನು ಅನ್ನೋದನ್ನ ತಿಳಿಯೋಣ ಬನ್ನಿ.
ಶ್ರೀ ಮಹಾ ಪ್ರತ್ಯಂಗಿರಾ ದೇವಿಯನ್ನ ಆರಾಧಿಸೋದ್ರಿಂದ ಎಲ್ಲಾ ರೀತಿಯ ದೋಷಗಳು, ಶತ್ರುಗಳು, ಅಪಘಾತಗಳು, ರೋಗಗಳು, ಶಾಪಗಳು, ಮಂತ್ರಗಳು, ಕ್ರೋಧ ಮತ್ತು ಅಡೆತಡೆಗಳಿಂದ ನಮ್ಮನ್ನ ರಕ್ಷಿಸುತ್ತದೆ. ಮತ್ತು ಆಕೆಯ ದೇಹದಲ್ಲಿ ಎಂಟು ಹಾವುಗಳಿದ್ದು ಸರ್ಪದೋಷವುಳ್ಳವರು, ಹಾವುಗಳನ್ನ ಒಳಗೊಂಡ ದುಸ್ವಪ್ನವನ್ನ ಹೊಂದಿರುವವರು ಪರಿಹಾರಕ್ಕಾಗಿ ಪ್ರತ್ಯಂಗಿರವನ್ನ ಪೂಜಿಸ್ತಾರೆ. ಪ್ರತ್ಯಂಗಿರಾ ದೇವಿಯು ರಾಹುದೋಷವಿರುವವರಿಗೆ ಪೀಡೆಯನ್ನ ಕಡಿಮೆ ಮಾಡ್ತಾಳೆ. ಭಕ್ತರು ಪ್ರತ್ಯಂಗಿರಾ ದೇವಿಯ ಕುಂಕುಮವನ್ನ ಮನೆಯ ಸುತ್ತಲೂ ಅಥವಾ ಮನೆಯ ಪ್ರವೇಶದ್ವಾರದಲ್ಲಿ ಚಿಮುಕಿಸೋದ್ರಿಂದ ದುಷ್ಟಶಕ್ತಿಗಳು, ಹಾವುಗಳು ಮತ್ತು ಇತರ ವಿಷಕಾರಿ ಜೀವಿಗಳಿಂದ ತಮ್ಮನ್ನ ಮತ್ತು ತಮ್ಮ ಮನೆಯನ್ನ ರಕ್ಷಿಸುತ್ತದೆ ಎಂದು ಹೇಳ್ತಾರೆ. ಇನ್ನು ಕೆಲವರು ಗೆಲುವಿಗಾಗಿ, ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಿಕೊಳ್ಳಲು ಹಾಗೂ ಮನಸ್ಸಿನಲ್ಲಿರುವ ಆಸೆಯನ್ನ ಪೂರ್ತಿಗೊಳಿಸಲು ಪ್ರತ್ಯಂಗಿರ ಹೋಮ ಮಾಡಿಸ್ತಾರೆ. ಸಾಮಾನ್ಯವಾಗಿ ಹೋಮ ಹವನ ಮಾಡುವಾಗ ತುಪ್ಪ, ಹಣ್ಣು, ತೆಂಗಿನಕಾಯಿ, ಮೋದಕ, ಪ್ರಸಾದ ಇತ್ಯಾದಿಯನ್ನ ನಾವು ಬಳಸುತ್ತೇವೆ. ಆದರೆ ಪ್ರತ್ಯಂಗಿರ ಹೋಮದಲ್ಲಿ ಎಂಟು ರೀತಿಯ ಎಣ್ಣೆ ಬಳಸ್ತಾರೆ. ಇದರ ಜೊತೆಗೆ ಕೆಂಪು ಮೆಣಸನ್ನ ಹೋಮಕ್ಕೆ ಹಾಕಲಾಗುತ್ತೆ.
ಪೂಜೆಯನ್ನ ಸರಿಯಾದ ಮುಹೂರ್ತದಲ್ಲಿ ಮಾಡಿ ಹೋಮ ಮಾಡಿಸಿದ್ರೆ ನಾವು ಕೆಜಿಗಟ್ಟಲೆ ಮೆಣಸಿನಕಾಯಿಯನ್ನ ಹೋಮಕ್ಕೆ ಹಾಕಿದ್ರೂ ಅದರ ಘಾಟು ಕೂಡ ಬರುವುದಿಲ್ಲ ಅನ್ನೋ ಪ್ರತೀತಿ ಇದೆ.
अयि गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
ಮಹಾಪ್ರತ್ಯಂಗಿರ ಕಾಳಿಕಾ ದೇವಸ್ಥಾನ hosur bengaluru ಇಗೆ ಬಲು ಹತ್ತಿರದಲ್ಲಿದ್ದು ಸುಲಭವಾಗಿ ತೆರಳಬಹುದು. ಪ್ರತಿನಿತ್ಯ ಹಾಗೂ ವಾರಾಂತ್ಯಗಳಲ್ಲಂತೂ ವಿಶೇಷವಾಗಿ ಜನಸಾಗರವೇ ದೇವಿಯ ದರ್ಶನ ಪಡೆಯಲೆಂದು ಈ ದೇವಾಲಯಕ್ಕೆ ಹರಿದು ಬರುತ್ತೆ. ಸಾಕಷ್ಟು ಹೊತ್ತು ಸಾಲಿನಲ್ಲಿ ನಿಂತು ದೇವಿಯ ದರ್ಶನ ಪಡೆಯುವ ನೋಟ ವಾರಾಂತ್ಯದಲ್ಲಿ ಸಾಮಾನ್ಯವಾಗಿರುತ್ತೆ. ಇದೊಂದು ವಿಶಿಷ್ಟ ದೇವಾಲಯವೆಂದೇ ಹೇಳಬಹುದು. ಯಾಕಂದ್ರೆ ಇಲ್ಲಿ ಪೂಜಿಸಲಾಗುವ ಇತರೆ ದೇವತೆಗಳೂ ಸಹ ಶಕ್ತಿಶಾಲಿಯಾಗಿವೆ. ಪ್ರತ್ಯಂಗಿರ ದೇವಿಯನ್ನ ಹೊರತುಪಡಿಸಿ ಇಲ್ಲಿ ಶರಭೇಶ್ವರ, ನರಸಿಂಹ, ಮಾರಿಯಮ್ಮನನ್ನು ಸಹ ವಿಶೇಷವಾಗಿ ಪೂಜಿಸಲಾಗುತ್ತೆ. ಸಾಧ್ಯವಾದ್ರೆ ಈ ದೇವಾಲಯಕ್ಕೆ ಭೇಟಿ ನೀಡಿ ತಾಯಿ ಶ್ರೀ ಮಹಾಪ್ರತ್ಯಂಗಿರಾ ದೇವಿಯ ಕೃಪೆಗೆ ಪಾತ್ರರಾಗಲು ಮರೆಯದಿರಿ. ಇದಾಗಿತ್ತು ನಮ್ಮ ಮಹಾಪ್ರತ್ಯಂಗಿರಾ ದೇವಿ ಬಗೆಗಿನ ವಿಶೇಷ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ದೇವರ ಮಹಿಮೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ S R S ಭಕ್ತಿ ವಾಹಿನಿ.
ॐ श्री राघवेन्द्राय नमः।